Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಏನಿದಿನ ನೀಲ್ಕಂಠೇಗೌಡರು ನಮ್ಮ ಅಭ್ಯರ್ಥಿ ಬಗ್ಗೆ ಮ್ಯಾಚ್ ಫಿಕ್ಸಿಂಗ್ ಅಂತ ವಿಧಾನಸಭೆ ಎಲೆಕ್ಷನ್ನಲ್ಲಿ jds ಜೊತೆ ಮೈತ್ರಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದೀನಿ ಅಂತ ಏನು ಆರೋಪ ಮಾಡ್ತಾಯಿದ್ದಾರೆ, ಅದಕ್ಕೆ ತಕ್ಕ ಆಧಾರ ಇರಬೇಕು. ಏನಾದರೂ ಮಾತಾಡಬೇಕು ಅಂದರೆ ತಕ್ಕ ಆಧಾರ ಇರಬೇಕು. ಎಲ್ಲಿ ಯಾರ ಹತ್ರ ಏನು ಹೆಂಗೆ ಮ್ಯಾಚ್ ಫಿಕ್ಸಿಂಗ್ ಆಗಿದ್ದಾರೆ ಅಂತ ಗೊತ್ತಾಗಬೇಕು. ಒಂದು ಚಿಕ್ಕ ಉದಾಹರಣೆ ನಿಮ್ಮ ಬಗ್ಗೆ ಹೇಳ್ತೀನಿ. ರಾಜೇಂದ್ರ ಗೌಡ್ ನಿಮ್ಮ congress ಅವರೇ, ಬೇರೆಯವ್ರು ಯಾರೂ ಅಲ್ಲ. ಅವರು ಹಾಲು ನಿರ್ದೇಶ ನಿರ್ದೇಶಕರು ಹಾಕಿದ್ರು. ಅದನ್ನ ಸೋಲ್ಬೇಕು ಅಂದರೆ ಯಾರು ಕಾರಣ? ನೀವೇ ತಾನೇ. ಬೇರೆಯವರು ಏನು ಕಾಡೇನಹಳ್ಳಿ ನಾಗರಾಜ್ ಅವ್ರ ಹತ್ರ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಅವ್ರ ಓಟುಗಳು ಕಿತ್ಕೊಂಡು ಕೊಟ್ಟಿದ್ದು ನೀವೇ ತಾನೇ. ಅದು ನಮ್ಗೆ ನಮ್ಮ ಪಕ್ಕ ಗೊತ್ತಿದೆ. ಯಾಕಂದರೆ ನಿಮ್ಮ ಪಾರ್ಟಿಯಲ್ಲಿ ನಿಮ್ಮನ್ನೇ ಸೋಲ್ಸ್ಕೊಳ್ಳೋಕೆ ನೀವು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊತೀರಾ ಅಂದರೆ ಪಕ್ಕದ ಮನೆಯ ಬಗ್ಗೆ ಬೆರಳೆ ತೋರಿಸೋ ನೈಕ ನೈತಿಕತೆಯೂ ನಿಮಗೆ ಇರೋದಿಲ್ಲ ಅಂತ ನಾನು ತಮ್ಮಲ್ಲಿ ಹೇಳೋಕ್ಕೆ ಇಷ್ಟ ಇಚ್ಛೆ ಪಡ್ತೀನಿ. ಏನು ಈ ದಿನ ಪಾಪ ಬಾಗೇಪಲ್ಲಿಯಿಂದ ತಗೊಂಬಂದು ಕ್ಯಾಂಡಿಡೇಟ್ನ ಹಾಕಿದ್ರಿ, ನಿಮ್ಮ ಕಾರಲ್ಲೇ ಕೂರಿಸ್ಕೊಂಡು ತಿರ್ಗಾಡಿಸಿ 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 ಲಾಸ್ಟ್ಗೆ ಯಾರಿಗೂ ಸಿಗ್ದಿರ ಆತನ ಸೋಲ್ಸಿದ್ ನೀವೇ ತಾನೇ. ನೀವು ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು jds ಜೊತೆ ಆ ಆ ಸಮಯದಲ್ಲಿ ನೀವೇನು ಮಾಡಬೇಕು ಅಂತ ನೀವೆಲ್ಲ ಮಾಡಿದ್ದೀರಾ. ಅದನ್ನು ಅದನ್ನು ಬಿಟ್ಟು ನಮ್ಮ ಅಭ್ಯರ್ಥಿ ಬಗ್ಗೆ ಮಾತಾಡೋದು ಏನು ಅಷ್ಟೊಂದು ಸಮಂಜಸ ಅಲ್ಲ. ಮತ್ತು ನೀವು ಏನು ಇವಾಗ KOLAR ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿನ ಹಾಕಿದ್ದೀರಾ, ಅದು ಹೋಗಲಿ. KOLAR ಜಿಲ್ಲೆಯಲ್ಲಿ ಯಾರೂ ಎಸ್ ಸಿ ಸಮುದಾಯದವರೇ ಸಿಕ್ಕಿಲ್ವ ನಿಮಗೆ? ಎಲ್ಲೋ ಬೆಂಗಳೂರಲ್ಲಿ ಹೋಗಿ ಎತ್ಕೊಂಬಂದು ಹಾಕೋ ಬದಲು ನಮ್ಮ ತ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡೋರು, ನಮ್ಮ ಜಿಲ್ಲೆಯನ್ನು ಬಗ್ಗೆ ಗೊತ್ತಿರೋರು ಯಾರಾದರೂ ಒಂದು ಎಸ್ ಸಿ ಸಮುದಾಯದವ್ರು ಸಿಕ್ಕಿಲ್ಲ ಅಂತ ಹೇಳಿದರೆ ನೀವೆಲ್ಲ ನೀವು ದುಡ್ಡುಗಾಗೆ ನೀವು ಕೆಲಸ ಮಾಡ್ತೀರ ಅಂತಲೂ ಸಹ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾಕಂತಂದರೆ ನಾವು ನೋಡಿ ನಮ್ಮ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕ ಆಗಿರ್ತಕ್ಕಂಥ ಆಗಿರ್ಬೋದು ಮಲ್ಲೇಶ್ ಬಾಬು ಬಂಗಾರಪೇಟೆಯವರು ಪ್ರಾಪರ್. ಯಾಕಂದರೆ ಅವ್ರಿಗೆ ಈ ಎಲ್ಲ ಹಳ್ಳಿಗಳು ಪರಿಚಯ ಇರುತ್ತೆ, ಎಲ್ಲನೂ ಸಿಗುತ್ತೆ ನಮಗೆ. ಆತನಿಗೆ ಏನೇನು ಇಲ್ಲಿ ಒಡಕುಗಳಿದೆ ಅಂತ ಎಲ್ಲ ಚೆನ್ನಾಗಿ ಗೊತ್ತಿದೆ. ಅದಕ್ಕೋಸ್ಕರ ಅಭಿವೃದ್ಧಿ ಮಾಡೋಕ್ಕೆ ಅವರು ಅವ್ರಿಗೊಂದು ಅವಕಾಶ ಬಂದಿದೆ. ಮತ್ತು ನಿಮ್ಮ ಅಭ್ಯರ್ಥಿಗೆ ಯಾವ ಊರಿಗೆ ಯಾವ ಹೆಬ್ಬಣಿ ಎಲ್ಲಿದೆ ಅಂತ ಹೇಳಿದರೆ ಅದನ್ನ ಒಂದು ಒಂದು ಆರು ತಿಂಗಳಾಗುತ್ತೆ ತಿಳ್ಕೊಳ್ಳೋಷ್ಟೊತ್ತಿಗೆ ಏನೋ ಬಂದಮೇಲೆ. ಆ ಥರ ನೀವು ನಿಮ್ಮ ಮನೆಯಲ್ಲೇ ತೂತುಗಳಿಟ್ಕೊಂಡು ಪಕ್ಕದ ಮನೆ ಕಡೆ ಕೈ ತೋರಿಸೋದು ಏನು ಅಷ್ಟೊಂದು ಒಳ್ಳೆಯದಲ್ಲ ಅಂತಲೂ ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಅದೇ ರೀತಿ ನಿಮ್ಮ ಏನಿದೆ congress ಪಕ್ಷದ ಎಷ್ಟಿದೆ ಅಷ್ಟು ನೋಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತಂದರೆ ನಮ್ಮ ಅಭ್ಯರ್ಥಿ ಬಗ್ಗೆ ಮಾತಾಡೋ ನೈತಿಕತೆ ನಿಮಗಿಲ್ಲ. ಯಾಕಂತಂದರೆ ಒಂದು ಓಟ್ ತೊಗೊಂಡ್ರೇನು ಜಿನಿಯನ್ನಾಗಿ ನಾವು ತೊಗೊಂಡಿದ್ದೀವಿ. ಯಾರ ಜೊತೆನೋ ಕೈ ಜೊ ಕೈ ಇದು ಮಾಡಿದೀರಾ. ನಿಮ್ಮ ನಿಮ್ಮ ಥರ ದಿನಕ್ಕೊಂದೊಂದು ದಿನಕ್ಕೊಂದೊಂದು ಒಬ್ಬೊಬ್ರು ನಿಮ್ಮಲ್ಲೇ ನಿಮ್ಮಲ್ಲೇ ಹೊಡ್ ಹೊಡೆದಾಡ್ಕೊಂಡು ಬೇರೆ ಪಾರ್ಟಿಗಳಿಗೆ ಮಾಡಿರೋದು ಉದಾಹರಣೆಗಳು ನಿಮ್ಮಲ್ಲಿದೆ, ನಮ್ಮಲ್ಲಿಲ್ಲ. ಯಾಕಂತಂದರೆ ನಾವೆಲ್ಲರೂ ಒಂದು ಒಟ್ಟಿಗೆ ಇದ್ದೀವಿ. ನಾವು ಯಾವುದೇ ರೀತಿಯಾದಂಥ ಈ ಹೊಂದಾಣಿಕೆ ಮಾಡ್ಕೊಂಡಿಲ್ಲ ಅಂತ ನಾವು ಈ ಈ ಸಂದರ್ಭದಲ್ಲಿ ನಮ್ಮ ಅದೇ ಒಂದೇ ಒಂದು ಆರೋಪ ಮಾಡಿದ್ದಕ್ಕೆ ನಮ್ಮ ಅಭ್ಯರ್ಥಿನ ಕರ್ಕೊಂಡೋಗಿ ಪ್ರಮಾಣ ಮಾಡಿಸಿದ್ವಿ ನಾವು. ಯಾಕಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಅದೇ ರೀತಿ ನೀವು ಆ ಥರ ಮಾಡೋಕ್ಕೆ ಬರ್ತಾ ಬ- ಬರಂಗಿದ್ರೆ ನಾವು ಇವಾಗಲೂ ರೆಡಿನೇ. ಇವಾಗ ಇವಾಗ ಟಿಲ್ ಪ್ರೆಸೆಂಟ್ ನೀವೆಲ್ಲಿ ಕರೆದ್ರೆ ಅಲ್ಲಿಗೆ ಬಂದು ಪ್ರಮಾಣ ಮಾಡ್ತೀನಿ. ನೀವು ಇವ್ರು ಮಾಡ್ತಾ ಮಾಡೋಕ್ಕೆ ಕೇಳ್ತಾರೆ, ಮಾಧ್ಯಮದ ಮುಖಾಂತರ ಸಹ ಅವ್ರನ್ನ ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಇನ್ನು ಮುಂದೆ ನಮ್ಮ ಅಭ್ಯರ್ಥಿ ಬಗ್ಗೆ ಆಗಲಿ, ನಮ್ಮ ಆ, ವಿಧಾನಸಭಾ ಅಭ್ಯರ್ಥಿ ಬಗ್ಗೆ ಆಗಲಿ ಮಾತಾಡೋವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.